ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವಿಂದು ದೇವಸುಗೂರು ಶಕ್ತಿನಗರಕ್ಕೆ ಬಂದಿದ್ದೇವೆ. ಇಲ್ಲಿ ಅತ್ಯಂತ ಪ್ರಮುಖವಾದ ದೇವಾಲಯ ಅಂತಂದರೆ ಶ್ರೀ ಸುಗೂರೇಶ್ವರ ದೇವಾಲಯ. ಸುಗೂರೇಶ್ವರ ದೇವಾಲಯ ದೇವಸುಗರದಲ್ಲಿ ಪುರಾತನ ಹಾಗೂ ಅತ್ಯಂತ ಹಳೆಯ ದೇವಸ್ಥಾನ. ಸಾಕಷ್ಟು ಜನರು ಪ್ರತಿದಿನ ಬಂದು ಶ್ರೀ ಸುಗೂರೇಶ್ವರ ದರ್ಶನ ಪಡೆದು ಹೋಗುತ್ತಾರೆ. ರಾಯಚೂರು ರಾಯಚೂರಿನಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ದೇವಸ್ಥಾನವು ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ದರ್ಶನ ಪಡೆದು ಹೋಗುತ್ತಾರೆ. ಸುಗೂರೇಶ್ವರ ಎಂದರೆ ಸಾಕ್ಷಾತ್ ಶ್ರೀ ವೀರಭದ್ರೇಶ್ವರ ಸ್ವಾಮಿ. ಹಾಗೆ ದೇವಸ್ಥಾನದ ಗೋಪುರದ ಸುತ್ತಲೂ ಶ್ರೀ ಬಸವಣ್ಣವರ ಅನುಯಾಯಿಗಳು ನಡೆಸಿದಂತಹ ಕೆಲವು ಕಾರ್ಯಗಳು ಹಾಗೆ ಅವರ ಕೆಲವೊಂದಿಷ್ಟು ತತ್ವಗಳನ್ನು ಇಲ್ಲಿ ನಿರ್ಮಿಸಲಾಗಿದೆ. ಶ್ರೀ ಸುಗೂರೇಶ್ವರ ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ನಿರಂತರ ದಾಸೋಹವೂ ಇದೆ. ಪ್ರತಿಯೊಬ್ಬ ಭಕ್ತರಿಗೂ ದಾಸೋಹದ ವ್ಯವಸ್ಥೆ ಇದ್ದು ಹಾಗೆ ಉಳಿದುಕೊಳ್ಳಲು ವ್ಯವಸ್ಥೆಯೂ ಕೂಡ ಇದೆ. ಆಂಧ್ರ ಪ್ರದೇಶ, ಕರ್ನಾಟಕ ಹೀಗೆ ಮಧ್ಯಭಾಗದಲ್ಲಿರುವ ಶ್ರೀ ಸುಗೂರೇಶ್ವರ ದೇವಸ್ಥಾನಕ್ಕೆ ಪ್ರತಿನಿತ್ಯವೂ ಕರ್ನಾಟಕ ಅಲ್ಲದೆ ವಿವಿಧ ರಾಜ್ಯಗಳಿಂದ ದರ್ಶನ ಪಡೆಯುತ್ತಾರೆ. ಸುಗೂರೇಶ್ವರ ದೇವರ ಎದುರಿಗೆ ಬೆಳ್ಳಿಯ ಬಸವಣ್ಣನು ಇಲ್ಲಿ ನೆಲೆಸಿದ್ದಾರೆ. ಹಾಗೆ ಪ್ರತಿನಿತ್ಯವೂ ನಾಲ್ಕು ಬಾರಿ ದೇವಸ್ಥಾನದಲ್ಲಿ ಪೂಜೆ ನಡೆಯುತ್ತದೆ.
ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಯ ಪೂಜೆಗೆ ಈ ನಂದಿಯು ಬರುತ್ತಾರೆ. ಪೂಜೆಗೆ ನಿಂತು ಎಲ್ಲ ಭಕ್ತರಿಗೂ ದರ್ಶನವೂ ಕೊಡುತ್ತಾರೆ. ರಾಯಚೂರಿನಿಂದ ಸುಮಾರು ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ದೇವಸೂಗೂರಿನ ಸೂಗೂರೇಶ್ವರ ದರ್ಶನ ಇನ್ನೂ ಯಾರೂ ಮಾಡಿಲ್ಲ, ಹೋಗಿ ದರ್ಶನ ಮಾಡಿ. ನಮ್ಮ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.